ಈ ಹಣ್ಣುಗಳನ್ನ ಸೇವಿಸಿ ಕೊಬ್ಬನ್ನ ಕರಗಿಸಿಕೊಳ್ಳಿ. ಹೌದು, ದೇಹದಲ್ಲಿ ಕೊಲೆಸ್ಟ್ರಾಲ್ ತುಂಬುತ್ತಿದೆ ಎಂಬ ಚಿಂತೆಯೇ? ಹಾಗಿದ್ರೆ ಕೂಡಲೇ ನಿಮ್ಮ ನಿಮ್ಮ ಆಹಾರದ ಕ್ರಮದಲ್ಲಿ ಈ ಹಣ್ಣುಗಳನ್ನ ಸೇರಿಸಿ ಸೇವಿಸಿದ್ರೆ ನಿಮ್ಮ ಕೊಬ್ಬು ಆಟೋಮೆಟಿಕಲಿ ಕರಗಿ ಹೋಗುತ್ತೆ. ಅದೇನಂತೀರಾ? ಸೀಬೆಕಾಯಿ. ಸೀಬೆಕಾಯಿ ಹಿತ್ತಲ ಹಣ್ಣು ಎಂದೇ ಪ್ರಸಿದ್ಧ. ಇದರಲ್ಲಿ ನಾರಿನಾಂಶ ಹೇರಳವಾಗಿದ್ದು ಮಲಬದ್ಧತೆಯಾಗದಂತೆಯೂ ತಡೆಯುತ್ತದೆ. ಇದು ದೇಹದಲ್ಲಿ ಮೆಟಬಾಲಿಕ್ ರೇಟ್ ಕ್ರಿಯಾತ್ಮಕವಾಗಿಸೋದ್ರಿಂದ ದೇಹದ ತೂಕ ಕಡಿಮೆ ಮಾಡಲು ಸಹ ತುಂಬಾ ಸಹಾಯಕಾರಿ. ಇನ್ನು ಬಂದು ಕಲ್ಲಂಗಡಿ ಹಣ್ಣು. ಬೇಸಿಗೆಯಲ್ಲಿ ನಾವೆಲ್ಲ ಇಷ್ಟಪಟ್ಟು ತಿನ್ನುವ ಹಣ್ಣು ಕಲ್ಲಂಗಡಿ ಹಣ್ಣು. ಇದು ಪ್ರತಿ 100 ಗ್ರಾಂಗೆ ಕೇವಲ 30 ಗ್ರಾಂ ಕ್ಯಾಲರಿಯನ್ನ ಒದಗಿಸುತ್ತದೆ. ಇದರಲ್ಲಿ ಅಮಿನೋ ಆಸಿಡ್ ಹೆಚ್ಚಿರೋದ್ರಿಂದ ತೂಕ ಇಳಿಸುವ ಕೆಲಸವನ್ನ ಸಮರ್ಥವಾಗಿ ನಿರ್ವಹಿಸುತ್ತದೆ. ಇನ್ನು ಬಂದು ಕಿತ್ತಳೆ ಹಣ್ಣು. ಕಿತ್ತಳೆ ಹಣ್ಣು ಅಥವಾ ಆರೆಂಜ್ ಹಣ್ಣು ಕಡಿಮೆ ಕ್ಯಾಲರಿ ಇರುವ ಹಣ್ಣು. ಇದು ಪ್ರತಿ 100 ಗ್ರಾಂಗೆ 47 ಗ್ರಾಂ ಕ್ಯಾಲರಿಗಳನ್ನ ಒದಗಿಸುತ್ತದೆ. ಇನ್ನು ಶರೀರಕ್ಕೆ ಅಗತ್ಯವಿಲ್ಲದ ಕ್ಯಾಲರಿ ನಾಶ ಮಾಡಲು ಸಹ ಇದು ಸಹಾಯಕಾರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.